ಜೈ ಶಿವಶಂಭೋ ಶಂಕರ, ಜೈ ಶಿವಶಂಭೋ ಶಂಕರ. ಕಪ್ಪತ್ತು ಗುಡ್ಡದಲ್ಲಿ 20 ವರ್ಷ ತಪಸ್ಸೆ ಮಾಡಿ ಪುಸ್ತಕದಲ್ಲಿ ಎಲ್ಲಾ ಜ್ಞಾನವನ್ನು ಮಸ್ತಕದಲ್ಲಿ ತುಂಬಿಕೊಂಡು ಅಪಾರ ಸಂಪತ್ತನ್ನು ಸಿದ್ಧಿ ಮಾಡಿಕೊಂಡು ಈ ಸಾಧು ಮುನಿಗಳು ಸಂತೆಯಲ್ಲಿ ಭಾಷಣ ಮಾಡೋರು. ನಮ್ಮ ಭಾಷಣ ಕೇಳಲು ನಿಮ್ಮ ಪುಣ್ಯ. ಪುಣ್ಯ ಅಂದ್ರೆ ನೀವು ಶಾಂತ ರೀತಿಯಿಂದ ಕುಂತ ಕೇಳಿದರೆ ನಮ್ಮ ತಲೆಯಲ್ಲಿದ್ದ ವಿದ್ಯೆಯನ್ನು ನಿಮ್ಮ ಮುಂದಿಟ್ಟು ಬಿಡುತ್ತೇವೆ. ಆಹಾ, ಇಲ್ಲಿ ಯಾವ ಮಾನ ಹೊಂಟಂಗ್ ಕಾಣ್ತಾನಲ್ಲ.
ಯಾರು ಸ್ವಾಮೀಜಿ ನನ್ನನ್ನು ಕರೆದ್ರ?
ಹೌದು ಕುಮಾರ, ಕನಸಿನಲ್ಲಿ ಕನವರಿಸಿದ ಕನ್ಯಾವನ್ನು ಕಾಣಲು ಕಾತರ ಆತುರದಿಂದ ನೀನು ಹಣ ತೆಗೆದುಕೊಂಡು ಹೋಗುವ ಮುಂದೆ ನೀನು ಹಣ ಆಗುವ ಕುತೂಕ ಇದೆ. ಇದು ನಿನಗ ಗೊತ್ತಿಲ್ಲೇನೋ ಮಗನೇ?
ಎಲ್ಲ ಇನ್ನವನ ನಾ ಹಣ ತಗೊಂಡು ಹೋಗೋದು ಈ ಕಳ ಸ್ವಾಮೀಜಿಗೆ ಹೆಂಗ್ ಗೊತ್ತೈತೆ ಅಂತೀನ್ರಿ.
ಯಾಕೆ ಅನುಮಾನವೇ? ನಂಬಿ ಕೆಟ್ಟವರಿಲ್ಲ, ನಂಬಿಕೆಯೇ ಜೀವನ ಕುಮಾರ, ಅಪ ನಂಬಿಕೆಯೇ ಮೃತ್ಯು.
ಆಹಾ, ನಾನು ಬೇಗನೆ ಹೋಗೋದೈತೆ ಸ್ವಾಮೀಜಿ, ಇದಕ್ಕೆ ಪರಿಹಾರ ಇಲ್ಲವೇ?
ಯಾಕೆ ಸಂಶಯವೇ? ನೀ ಕಳ್ಳ ಸ್ವಾಮಿಯಲ್ಲಿ ಸುಳ್ಳು ಹೇಳಿ ಮಳೆ ಮಾಡ್ತಾನಂತ ತಿಳ್ಕೊಂಡಿದ್ಯಾ? ಯಾಕೆ ಸಂಶಯವೇ?
ಹೌದು ಸ್ವಾಮೀಜಿ, ನಿನ್ನ ಮೇಲೆ ನಮಗೆ ಸಂಶಯ ಬರಕತ್ತೈತಿ.
ನೋಡು, ನಾವು ಸಾಧಿಸಿದ ಸಿದ್ಧಿಯೇ ನಿಮ್ಮ ಮುಖ ನೋಡಿದರೆ ಸಾಕು, ನಿಮ್ಮ ಜಾತಕವನ್ನೇ ಈ ಕಡೆ ಮುಂದಿಟ್ಟು ಬಿಡುತ್ತೇವೆ. ಬೇಕಾದ್ರೆ ನಿಮ್ಮ ನಾಮದೇವು ಚಿವದಿಂದನೇ ಪ್ರಾರಂಭ ಆಗುವುದು, ಹೌದಿಲ್ಲೋ?
ಹೌದು.
ನಿಮ್ಮ ಗೆಳೆಯನ ಹೆಸರು ಕೂಡ ಚಿವದಿಂದನೇ ಪ್ರಾರಂಭ ಹೌದು, ಹೌದಿಲ್ಲೋ?
ಹೌದು.
ಅದು ಅಲ್ಲದೆ ನೀ ಪ್ರೀತಿ ಹುಡುಗಿ ಹೆಸರು ಕೂಡ ಚಿವದಿಂದನೇ ಪ್ರಾರಂಭ ಆಗುವುದು.
ಹೌದು.
ಈ ಮಾತು ಸುಳ್ಳಾದರೆ ನನ್ನ ನಾಲಿಗೆ ನಾನೇ ಕತ್ತರಿಸಿಕೊಳ್ಳುತ್ತೇನೆ.
ಸತ್ಯ ಸ್ವಾಮೀಜಿ, ಸತ್ಯ. ನೀವು ಹೇಳುವುದೆಲ್ಲ ಅಕ್ಷರಶಃ ಸತ್ಯ.
ಹುಡುಗ ಬುದ್ಧಿ ದುಡ್ಕೋದು ಸಹಜ. ನೀನು ಒಯ್ಯೋ ಹಣದಿಂದ ಹೆಣಾಗೋ ಕುತೂಕ ಇದ್ದಿದೆ. ಮುಂದಷ್ಟೇ ಅಲ್ಲ, ಎತ್ತಿ ಹೋದರೆ ಕಟ್ಟಿಟ್ಟಿದ ಬುತ್ತಿ ಇಷ್ಟಕ್ಕೂ ಚುಚ್ಚಿ ಕರ್ಸಿ ಕೊಚ್ಚಿಕೊಂಡು ಸಾಯೋದು ನಿನ್ನ ಹಣಿ ಬರ್ಲಿ ಬರ್ದಿದೆ. ಆದ್ರೆ ಯಾರೇನು ಮಾಡಲು ಸಾಧ್ಯ ಇಲ್ಲ. ಧಾರಾಳ ಹೋಗುವ.
ಎಚ್ಚರಿಸುವುದು ನನ್ನ ಧರ್ಮ ಐತಿ.
ಇದಕ್ಕೆ ಪರಿಹಾರವೇ ಇಲ್ಲವೇ ಸ್ವಾಮೀಜಿ? ಬೇಗನೆ ನಾನು ಹಣ ತೆಗೆದುಕೊಂಡು ಹೋಗೋದೈತೆ.
ಪರಿಹಾರ ಇದೆ. ನನ್ನ ಮೇಲೆ ವಿಶ್ವಾಸ ಇದ್ದರೆ ನಿನ್ನ ಕೈಲಿದ್ದ ಹಣವನ್ನು ಕೊಟ್ಟು ಹೋಗು. ಆ ಕಳ್ಳ ಕಾಕರು ಹೋದ ಮೇಲೆ ಪುನಃ ಬಂದು ನಿನ್ನ ಹಣವನ್ನು ಧಾರಾಳವಾಗಿ ತೆಗೆದುಕೊಂಡು ಹೋಗಬಹುದು.
ನಾನು ಬರುವವರೆಗೂ ನೀವು ಇಲ್ಲೇ ಇರ್ತೀರಲ್ಲ ಸ್ವಾಮೀಜಿಗಳೇ?
ನನ್ನ ಮನೆ ಮಠ ಬಂಧು ಬಳಗ ಎಲ್ಲ ಬೋಧವೃಕ್ಷವನ್ನು ಬಿಟ್ಟು ಎಲ್ಲಿ ಹೋಗಲಿ?
ಹಾ, ನನಗೂ ಸ್ವಲ್ಪ ಭಯನೇ ಆಗ್ತಾ ಇದೆ ಸ್ವಾಮೀಜಿಗಳೇ. ಹಾ, ನಿಮ್ಮ ಮೇಲೆ ನಿಮ್ಮಂತ ಸಾಧು ಸಂತರು ಇರುವುದರಿಂದಲೇ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ತಾ ಇರುವುದು, ಥಂಡಿದಿಂದಾಗ ತಿಂಡಿ ಕೂಡ ಹೆಚ್ಚಾಗ್ತಾ ಇರೋದ್ರಿ ಸ್ವಾಮೀಜಿ. ಇಗೋ ನಿಮ್ಮ ಮೇಲೆ ನನಗೆ ಪೂರ್ತಿ ನಂಬಿಕೆ ಬಂದಿದೆ ರೀ ಸ್ವಾಮೀಜಿ. ಇಗೋ ಇದು ತೆಗೆದುಕೊಳ್ಳಿ 10,000 ರೂಪಾಯಿಯನ್ನು. ಆ ಕಳ್ಳರು ಹೋಗ ಬಂದ ತಕ್ಷಣ ನಾನು ಪುನಃ ಬಂದು ತೆಗೆದುಕೊಂಡು ಹೋಗುತ್ತೇನೆ. ಹಾ ಸ್ವಾಮೀಜಿ, ನಾನಿನ್ನು ಬರಲಿ.
ಆಯ್ತು, ಹೋಗ್ಬಾ ಮಗನೇ.
ನೋಡಿ ಸ್ವಾಮೀಜಿ, ನಾ ಬರಲಿ.
ಹೋಗಿ ಬಾ ಮಗನೇ.
ನೋಡಿ ನೋಡಿ.
ಹೋಗು. ಆಯ್ತು, ಹೋಗ್ ಮಗನೇ. ಚಿಂತೆ ಬಿಟ್ಟು ಹೋಗ್ಬಾ ಕುಮಾರ. ನಿನ್ನ ಹಣ ನನ್ನ ಹತ್ರ ಭದ್ರವಾಗಿರುತ್ತವೆ. ಅಂತೂ ಈ ಸಾಧುನ ವೇಷಕ್ಕೆ ಸಾರ್ಥಕ ಆತ್ ನೋಡ್ರಿ. ಈ ಚಲೋ ಮಾತ್ನ ಮಳ್ ಮಾಡಿ 10,000 ರೂಪಾಯಿ ಹೊಡೆದೆ. ಇನ್ನ ಚಂಪಾ ಎಂದಿದ್ರು ನನ್ನ ಹೆಂಡತಿ. ಹೋ ಹೋ, ನೆನದವ್ರ ಮಂದಲ ನಮಗೆ ಚಂಪಾ ಈ ಕಡೆ ಹೊಂಟಾಳಲ್ಲ. ಈ ಸಾಧುನ ವೇಷ ನೋಡಿದ್ರೆ ಈ ಹುಡುಗಿ ಹೆದರಿ ನನ್ನ ಮದುವೆ ಆಗ್ಲಿಕ್ಕಿಲ್ಲ. ಮೊದಲ ಈ ಸಾಧುನ ವೇಷ ಕಳೆದು ಹಾಕ್ಬೇಕು.